ನೋಡ್ಬೇಕು.
ಈಗ ಈಗ
ಕರೆಕ್ಟ್ ತಗ್ಲಣ ಫೋಟೋ ಮೋನೆ ಪೂಜಾರ ಮಾರ್ರೆ.
ಸ್ವಾಮಿ, ಕಳ್ಳ ಸ್ವಾಮಿ, ನೀವೆಲ್ಲ ಕಳ್ಳ.
ಬಿಡಿ ಸ್ವಾಮಿ, ಯಾಕೆ ಸ್ವಾಮಿ?
ಹಾ, ಕಲೆಕ್ಷನ್ಗೆ, ಮನೆ ಮನೆ ಕಲೆಕ್ಷನ್ಗೆ. ಹಾ, ಸ್ವಾಮಿ ಹಾಕೊಂಡು ಶರ್ಟ್ ತೆಗೆಯಪ್ಪ. ನೀನ್ ದೊಡ್ಡ ಕಳ್ಳ. ವಿಟ್ಲ ಮತ್ತೆ ಎಲ್ಲಿ ಯಾವ ಕಡೆ ಎಲ್ಲ ಉಂಟು? ಮಂಜೇಶ್ವರ.
ಮಂಜೇಶ್ವರ ಅಲ್ಲ ಸರ್, ಮಂಗಿಲಪುರ.
ಹಾ, ಮತ್ತೆ ಮೂಡುಬಿದ್ರೆ, ಮತ್ತೆ ಎಲ್ಲಿ ಧರ್ಮಸ್ಥಳ. ನಿಮ್ಮ ಅಪ್ಪ ಅಮ್ಮಂದ್ರು ಕಳ್ಳರು, ನಿಮ್ಮ ಫ್ರೆಂಡ್ಸ್ ಕಳ್ಳರು. ನೀನು Smile please.
ಸೋಕುವಾಡ ಸೋಕುವಾಡ ಇಂಚು ತುಲ್ಲೇರ.
Sir, ಯಾಕೆ ಸರ್ ಸುಮ್ಮನೆ?
ಯಾಕೆ ಸರ್ ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆ ಬಂದು ಟಾರ್ಚರ್ ಕೊಟ್ಟಿ ಮಾರೆ?
ಟಾರ್ಚರ್ ಏನು ಮಾಡಿಲ್ಲ ಸರ್.
ಎಷ್ಟು ಜನರ ಮನೆಯನ್ನು ಹಣ ವಸೂಲಿ ಮಾಡಿದಿರಿ? ನಿಮ್ಮಂತವ್ರು ಸೇವಾಧಾಮ. ಈ ಇದು ಚಪ್ರಿ ಮುಖ ನೀನು.
ನಿಮಗೇನು ಕೈಕಾಲು ಸಮ ಉಂಟಲ್ಲ? ಹಾ, ಕೈಕಾಲು ಸಮ ಇಲ್ಲದವರು ಕೂಡ ದುಡಿತಾರೆ ರೋಡ್ ಸೈಡ್ ಎಲ್ಲಿಯಾದ್ರೂ.
ಸ್ವಾಮಿ ಮಾಲೆ ಹಾಕೊಂಡು ಈಗ ಇದನ್ನೀಗ ವಿಡಿಯೋ ವೈರಲ್ ಮಾಡಿದ್ರೆ ಸ- ಒಂದು ಸೇವಾ ಭಾರತಿಯವರು ನಿಮ್ಮನ್ನು ಹುಡ್ಕೊಂಡು ಬರ್ಬೇಕು.
ವ್ಯಾಪಾರ ಮಾಡ್ತಾರೆ.
ಕಷ್ಟಪಟ್ಟು ದುಡಿತಿರೋರು. ಇನ್ನೊಂದು ಪ್ರತಿಯೊಂದು ಸ್ವಾಮಿಗಳು, ಗುರುಸ್ವಾಮಿಗಳು ಬಂದು ಹೊಡಿಬೇಕು ನಿಮಗೆ.
ಸರ್ಟಿಫಿಕೇಟ್ ಹತ್ತಲೈಕ್ ವಿಡಿಯೋ ಗೊತ್ತಾವಡು.
ಅದೆಲ್ಲಿ ಉಂಟು ಸರ್ಟಿಫಿಕೇಟ್?
ಸೇವಾಧಾಮ.
ಸೇವಾಧಾಮ.
ಸ್ಟೇಟಸ್ ಪೂರ ಗೊತ್ತಾಡ ಜನಕ್ಕೆ.
ಇದು
ಆಯ್ತು, ಫ್ರೆಶ್ ವಿಡಿಯೋ ಮಾಡಿ, ಫ್ರೆಶ್ ವಿಡಿಯೋ.
ಬೇಡ. ಇದೆಂತ?
ಸರ್ಟಿಫಿಕೇಟ್ ಪೂರ ಬತ್ತಲಿ.
I D card ಮನುಷ್ಯನ, ಈ ಮ- ಸ್ವಾಮಿ, ಕಳ್ಳ ಸ್ವಾಮಿದ್ದು. ನೆಕ್ಸ್ಟ್ ತೋರಿಸುವ.
ನಾನು ಬಂದಿದ್ದೆ.
ಮತ್ತೆ ಇದು ಅದರ ಫೈಲ್ಸ್ ನೋಡಿ, ಈಗೆಲ್ಲ ಬರ್ತದೆ. ಸೇವಾ ಯಾವುದೋ ಒಂದು ಸೇವಾಲಯ ಅಂತ ಹೇಳ್ಕೊಂಡು, ಸ್ವಾಮಿ ವಿವೇಕಾನಂದ, ವಿವೇಕಾನಂದ ಹೆಸರು ಇಟ್ಕೊಂಡು ಫ್ರಾಡ್ ಫಸ್ಟ್ ಆಫ್ ಆಲ್.
ಸ್ವಾಮಿ ವಿವೇಕಾನಂದ. ಮತ್ತೆ ನೋಡಿ.
ಈಗ ಈ ಕಳ್ಳ.
ಸರ್, ಬೇಡ ಸರ್, ಏನು ಮಾಡಬೇಡಿ ಸರ್, ಸುಮ್ಮನೆ ಯಾಕೆ?
ಇದೊಂದು ವಿಡಿಯೋ ಮಾಡಿ.
ಹಾ, ಈ ತರ ಫೋನ್ ಪೇ ಇದೆಲ್ಲ ಉಂಟು. ಎನ್ಕ್ವೈರಿ ಮಾಡೋರು ಕರೆಕ್ಟಾಗಿ ಆ ಫೋನ್ಗೆಲ್ಲ ಕಾಲ್ ಮಾಡಿ ಮಾಡಿ ಆದಷ್ಟೆಲ್ಲ ಇವ್ರದೇ ಇರುದು ಹೆಸರು, ನಂಬರ್, ಇದು ರಿಸಿಪ್ಟ್ ಬುಕ್ಕು ಭಾರಿ ಚಂದ ಬರೆದಿದ್ದಾರೆ ಎಲ್ಲಾನು. ಹಾ. ಆಧಾರ್ ಕಾರ್ಡ್ಗಳೆಲ್ಲ ಎಡಿಟೆಡ್. ಯಾವ ಆಧಾರ್ ಕಾರ್ಡ್ ಒರಿಜಿನಲ್ ಅಲ್ಲ.
I D ಅದೇ I D edited.
I D edited.
I D photo
add ಮಾಡಿದ್ದು.
ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಸ್ಟಾರ್ಟ್ ಮಾಡಿದ್ದಾರೆ ಇವರು ಕಾರ್ಯಾಚರಣೆ ನಮ್ಮಲ್ಲಿ ಬಂದು. ನೋಡಿ, ಕೊಟ್ಟವರು. ಹಾ. ಗೊತ್ತಾಯ್ತಾ? ಹಾ? ಹಾ, ಸ- ಈ ತರ ಫೋಟೋಸು. ಇದಕ್ಕೆಲ್ಲ ಯಾರು ಹೊಣೆ ನೋಡಿ. ಇನ್ನೂ ನಮ್ಮ ಜನರು ಎಚ್ಚೆತ್ಕೊಳ್ಳಿಲ್ಲ ಆದ್ರೆ ಆಗುದಿಲ್ಲ. ಮೇನ್ ಇಂತ ಸ್ವಾಮಿ, ಕಳ್ಳ ಸ್ವಾಮಿ ಹಾ, ಮಾಲೆ ಹಾಕೊಂಡು ಇವರಿಗೆಲ್ಲ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು ನೀವೇ ನೋಡಿ. ಇವರು ಹೇಳ್ತಿದ್ದಾರೆ ಮೂಡುಬಿದ್ರೆ ಅಂತೇಳಿ. ಒಂದು ಅವರ ಮೂಡುಬಿದ್ರೆಗೆ ಸ್ವಲ್ಪ ಜಾಸ್ತಿ ಶೇರ್ ಮಾಡಿ, ಇನ್ನೊಂದು ಅವ ಯಾರು ವಿಟ್ಲ ಹೇಳ್ತೇನೆ, ವಿಟ್ಲಗೆ ಸ್ವಲ್ಪ ಜಾಸ್ತಿ ಶೇರ್ ಮಾಡಿ.